ಮಕ್ಕಳಿಗಾಗಿ ಸಂಕ್ಷಿಪ್ತ ರಾಮಾಯಣ ಭಾಗ 18, ರಾವಣನ ಆಸ್ಥಾನ ಪ್ರವೇಶಿಸಿದ ಆಂಜನೇಯ. ನನ್ನ ಕನ್ನಡ ಕತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಹಿಂದಿನ ಭಾಗದಲ್ಲಿ ಹನುಮಂತ ಸಮುದ್ರವನ್ನು ದಾಟಿ ಲಂಕೆಯನ್ನು ಪ್ರವೇಶಿಸಿ ಕೊನೆಗೂ ಅಶೋಕವನದಲ್ಲಿ ಸೀತೆ ಇರುವುದನ್ನು ತಿಳಿದುಕೊಂಡು ಅವಳು ಯಾವ ಮರದಡಿ ಕುಳಿತಿದ್ದಳೋ ಅದೇ ಮರವನ್ನೇರಿ ಕಾಯುತ್ತಾ ಕುಳಿತಿದ್ದ ಹನುಮಂತ. ಈಗ ಮುಂದಿನ ಭಾಗವನ್ನು ನೋಡೋಣ. ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿಗೆ ಬಂದ ರಾವಣ ಸೀತೆಯ ಮನವೊಲಿಸಿಕೊಳ್ಳಲು ತನ್ನ ಬಗ್ಗೆ ಹೊಗಳಿಕೊಳ್ಳತೊಡಗಿದ. ಅಷ್ಟಲ್ಲದೆ ತನ್ನನ್ನು ವಿವಾಹವಾಗಲು ಒಪ್ಪಿದಲ್ಲಿ ಅವಳಿಗೆ ಬೇಕಾದಷ್ಟು ವೈಭವಯುತ ಜೀವನವನ್ನು ಕೊಡುವುದಾಗಿ ಏನೇನೋ ಭರವಸೆಗಳನ್ನು ಕೊಡುತ್ತಿದ್ದ. ಸೀತೆ ಕೋಪ ಜಿಗುಪ್ಸೆಗಳಿಂದ ಅವನ ಕಡೆ ನೋಡುತ್ತಲೇ ಇರಲಿಲ್ಲ. ಮುಖ ತಿರುಗಿಸಿಕೊಂಡು ಕುಳಿತಿದ್ದಳು. ಅವನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾ ಮರದ ಮೇಲೆ ಅಡಗಿ ಕುಳಿತಿದ್ದ ಹನುಮಂತನಿಗೆ ತಾಳಲಾರದಷ್ಟು ಸಿಟ್ಟು ಉಕ್ಕುಕ್ಕಿ ಬರುತ್ತಿತ್ತು. ರಾವಣನನ್ನು ಈಗಲೇ ಕೊಂದು ಬಿಡಬೇಕೆನ್ನುವಷ್ಟು ಅಗಾಧ ಕೋಪ ಉಂಟಾಗುತ್ತಿದ್ದರೂ ತಾಳ್ಮೆ ತಂದುಕೊಂಡು ಕುಳಿತ. ಸೀತೆ ಕಟುಧ್ವನಿಯಲ್ಲಿ ನಿಷ್ಠುರವಾಗಿ ಹೇಳಿದಳು, ನೋಡು ರಾವಣ, ನಾನು ಶ್ರೀರಾಮನಿಗೆ ಸೇರಿದವಳು. ರಾಮ ಬಂದೇ ಬರುತ್ತಾನೆ ಮತ್ತು ಬಂದು ನನ್ನನ್ನು ಖಂಡಿತ ನಿನ್ನಿಂದ ರಕ್ಷಿಸುತ್ತಾನೆ. ಅವನು ಬಂದ ದಿನ ನಿನ್ನ ಜೀವನದ ಕೊನೆಯ ದಿನವಾಗಿರುತ್ತದೆ. ಇಲ್ಲಿಂದ ತೊಲಗು ಈಗ. ಅವಳ ಮಾತು ಮತ್ತು ಧ್ವನಿಯಲ್ಲಿದ್ದ ತಿರಸ್ಕಾರದಿಂದ ಅಪಮಾನಿತನಾದ ರಾವಣ ಕಾವಲು ಕಾಯುತ್ತಿದ್ದ ರಕ್ಕಸಿಯರನ್ನು ಕರೆದು ಸೀತೆಯ ಮನಸ್ಸನ್ನು ಬದಲಾಯಿಸುವಂತೆ ಆದೇಶ ಕೊಟ್ಟು ಅಲ್ಲಿಂದ ಹೊರಟ. ತಕ್ಷಣ ರಕ್ಕಸಿಯರೆಲ್ಲರೂ ಸೇರಿ ಸೀತೆಯನ್ನು ಪೀಡಿಸಲು ತೊಡಗಿದರು. ಅವರ ಯಾವ ಪ್ರಯತ್ನಕ್ಕೂ ಸೀತೆಯ ಮನಸ್ಸನ್ನು ಪರಿವರ್ತಿಸಲು ಸಾಧ್ಯವಾಗಿರಲಿಲ್ಲ. ಅವರಲ್ಲಿ ತ್ರಿಜಾಟ ಎಂಬ ರಕ್ಕಸಿಯೊಬ್ಬಳು ಮಾತ್ರ ಸೀತೆಯ ಬಗ್ಗೆ ಮೃದು ಧೋರಣೆಯನ್ನು ಹೊಂದಿದ್ದಳು. ಅವಳಿಗೆ ಸೀತೆಯ ಪರಿಸ್ಥಿತಿಯನ್ನು ಕಂಡು ತುಂಬ ಕನಿಕರವೆನಿಸುತ್ತಿತ್ತು. ಸೀತೆಯನ್ನು ಪೀಡಿಸುತ್ತಿದ್ದ ರಕ್ಕಸಿಯರನ್ನು ಏನಾದರೊಂದು ಉಪಾಯ ಮಾಡಿ ದೂರ ಕಳಿಸಲು ಪ್ರಯತ್ನ ಪಡುತ್ತಿದ್ದಳು. ಆದರೂ ಸೀತಾಮಾತೆಗೆ ಇದನ್ನೆಲ್ಲ ಇನ್ನು ಮುಂದೆ ಸಹಿಸಿಕೊಳ್ಳಲು ತನಗೆ ಸಾಧ್ಯವೇ ಇಲ್ಲ, ತಾನು ಸತ್ತು ಹೋಗುವುದೇ ಉತ್ತಮ ಎಂದುಕೊಂಡು ಅದೇ ತೀರ್ಮಾನಕ್ಕೆ ಬಂದು ಮರಕ್ಕೆ ಹಗ್ಗವೊಂದನ್ನು ಕಟ್ಟಿ ಕುಣಿಕೆ ಹಾಕತೊಡಗಿದಳು. ಇದನ್ನೆಲ್ಲ ಗಮನಿಸುತ್ತಿದ್ದ ಹನುಮಂತ ಮೆಲುವಾಗಿ ರಾಮ ರಾಮ ಎಂದ. ಕೇಳಿಸಿಕೊಂಡು ಆಶ್ಚರ್ಯಗೊಂಡ ಸೀತೆ ಮೇಲೆ ನೋಡಿದಳು. ಮಂಗವೊಂದನ್ನು ಕಂಡು ಇದು ರಾವಣನದ್ದೇ ಯಾವುದೋ ಕುತಂತ್ರವೆಂದುಕೊಂಡು ಯೋಚಿಸಿ ನಿರಾಶೆಗೊಂಡು ಮುಂದುವರಿಯತೊಡಗಿದಳು. ಅಷ್ಟರಲ್ಲಿ ಆಂಜನೇಯ ರಾಮನಾಮದೊಂದಿಗೆ ಅವನ ಇಷ್ಟಾನಿಷ್ಟಗಳ ಬಗ್ಗೆ ಹೇಳತೊಡಗಿದ. ಈಗ ಸೀತೆಯ ಗಮನ ಪೂರ್ತಿಯಾಗಿ ಹನುಮಂತನ ಕಡೆ ಹೋಗಿ ಹಗ್ಗದ ಕುಣಿಕೆಯನ್ನು ಕೈಬಿಟ್ಟಳು. ಆಂಜನೇಯ ನಿಧಾನವಾಗಿ ಎಚ್ಚರಿಕೆಯಿಂದ ಆ ಕಡೆ ಈ ಕಡೆ ನೋಡಿಕೊಂಡು ಕೆಳಗಿಳಿದ.
ಸೀತೆಯ ಎದುರು ನಿಂತು ತಲೆಬಗ್ಗಿಸಿ ನಮಸ್ಕಾರ ಮಾಡಿ ತನ್ನನ್ನು ತಾನು ರಾಮಭಕ್ತನೆಂದು ಶ್ರೀರಾಮ ಸೇವಕನೆಂದು ಪರಿಚಯಿಸಿಕೊಂಡ. ಸೀತೆಗಿನ್ನೂ ಅನುಮಾನ ಹೋಗಿರಲಿಲ್ಲ. ಇದು ರಾವಣನ ಕುತಂತ್ರವೆಂದೇ ಅಂದುಕೊಂಡು ಸಂಶಯದಿಂದಲೇ ನೋಡುತ್ತಿದ್ದಳು. ಅವಳ ಅನುಮಾನವನ್ನು ಹೋಗಲಾಡಿಸಲು ಹನುಮಂತ ಶ್ರೀರಾಮ ತನ್ನೊಂದಿಗೆ ಕಳಿಸಿದ ಉಂಗುರವನ್ನು ತೆಗೆದು ತೋರಿಸಿದ. ತನ್ನ ಪತಿಯ ಉಂಗುರವನ್ನು ಕಂಡ ಸೀತಾಮಾತೆ ಸಂತೋಷದಿಂದ ಕಣ್ಣೀರು ಹರಿಸತೊಡಗಿದಳು. ತನ್ನ ಪತಿಯ ಬಗ್ಗೆ ವಿಚಾರಿಸಿಕೊಂಡಳು. ಈಗ ಅವಳಿಗೆ ಹನುಮಂತನ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಬಂದಿತ್ತು. ಹನುಮಂತ ನಿಧಾನವಾಗಿ ಶ್ರೀರಾಮನ ವಿಚಾರಗಳನ್ನು ತಿಳಿಸುತ್ತಾ ಸದ್ಯದಲ್ಲಿಯೇ ಬಂದು ಸೀತೆಯನ್ನು ರಕ್ಷಿಸಲಿದ್ದಾನೆಂದು ಹೇಳಿದಾಗ ನಂಬಿದ ಅವಳು ತನ್ನ ಒಂದು ಆಭರಣವನ್ನು ತೆಗೆದು ಆಂಜನೇಯನ ಕೈಗೆ ಕೊಟ್ಟು ಹೇಳಿದಳು, ಪವನಪುತ್ರ ಆಂಜನೇಯ, ಶ್ರೀರಾಮ ನನ್ನನ್ನು ರಕ್ಷಿಸಲಿದ್ದಾನೆಂದು ನಾನು ನಂಬಿದ್ದೇನೆ. ನನ್ನ ಪ್ರೀತಿಯ ಸಂದೇಶವನ್ನು ಶ್ರೀರಾಮನಿಗೆ ತಿಳಿಸು. ನೀನು ಹಿಂತಿರುಗಿ ಹೋಗುವ ದಾರಿಯಲ್ಲಿ ಯಾವುದೇ ಅಡೆತಡೆಗಳು ಬಾರದಿರಲಿ, ಯಶಸ್ವಿಯಾಗು. ಹೀಗೆಂದು ಹರಸಿ ಸೀತೆ ಆಂಜನೇಯನನ್ನು ಬೀಳ್ಕೊಟ್ಟಳು. ಅಲ್ಲಿಂದ ಹೊರಟ ಹನುಮಂತ ಲಂಕೆಯಿಂದ ಹೋಗುವ ಮೊದಲು ರಾವಣ ಸೈನ್ಯದ ಗಾತ್ರ ಮತ್ತು ಶಕ್ತಿಯನ್ನು ಅರಿತುಕೊಂಡೇ ಹಿಂತಿರುಗಬೇಕು ಎಂದು ತೀರ್ಮಾನಿಸಿದ. ಸೈನ್ಯದ ಬಲಾಬಲಗಳನ್ನು ತಿಳಿದು ಸುಗ್ರೀವನಿಗೆ ಹೇಳಿದಲ್ಲಿ ಉಪಯೋಗವಾಗುವುದೆಂದು ಅವನ ಯೋಚನೆ. ಹೇಗಾದರೂ ಮಾಡಿ ರಾವಣನ ಆಸ್ಥಾನಕ್ಕೆ ಹೋಗಿ ರಾವಣನನ್ನು ನೋಡಿಕೊಂಡೇ ಹೋಗಬೇಕು ಎಂದುಕೊಂಡ ಹನುಮಂತ ರಾಕ್ಷಸರನ್ನು ಪ್ರಚೋದಿಸತೊಡಗಿದ. ಇಡೀ ಲಂಕಾನಗರದೆಲ್ಲೆಡೆ ಓಡಾಡಿ ಎಲ್ಲರಿಗೂ ಕಿರುಕುಳ ಕೊಡಲು ಪ್ರಾರಂಭಿಸಿದ. ಮನೆ ಕಟ್ಟಡಗಳ ಒಳಗೆಲ್ಲ ನುಗ್ಗಿ ದಾಂಧಲೆ ಮಾಡಿ ವಸ್ತುಗಳನ್ನು ಧ್ವಂಸ ಮಾಡುವುದು, ಮೈಮೇಲೆ ಹಾರಿ ಪರಚುವುದು, ಹೂತೋಟಗಳ ಒಳನುಗ್ಗಿ ಎಲ್ಲವನ್ನು ಧ್ವಂಸಗೊಳಿಸುವುದು ಇತ್ಯಾದಿಯಾಗಿ ತೊಂದರೆ ಕೊಡಲು ಪ್ರಾರಂಭಿಸಿದ. ಅಶೋಕವನದಲ್ಲಿಯೂ ಗಿಡಮರಗಳನ್ನು ತುಳಿದು ಹಾಳು ಮಾಡತೊಡಗಿದ. ಅವನ ಉಪಟಳ ಹೇಗಿತ್ತೆಂದರೆ ಅದನ್ನು ಸಹಿಸಲಾರದೆ ರಕ್ಕಸರು ಅವನನ್ನು ಹಿಡಿಯಲು ಧಾವಿಸಿ ಬಂದರು. ಆದರೆ ಹನುಮಂತ ಅವರೆಲ್ಲರನ್ನೂ ಸಾಯಿಸಿಬಿಟ್ಟ. ಈಗ ಸುದ್ದಿ ರಾವಣನ ಆಸ್ಥಾನವನ್ನು ತಲುಪಿ ರಾವಣನ ಸೈನ್ಯದ ಮುಖ್ಯಾಧಿಕಾರಿಗಳು ತಮ್ಮ ಸೈನಿಕರೊಂದಿಗೆ ಧಾವಿಸಿದರು. ಆದರೆ ಆಂಜನೇಯ ಅವರೆಲ್ಲರನ್ನೂ ಕೂಡ ಸೋಲಿಸಿ ಸಾಯಿಸಿಬಿಟ್ಟ. ಈ ವಿಷಯವೂ ರಾವಣನನ್ನು ತಲುಪಿದಾಗ ಸಿಟ್ಟಿಗೆದ್ದ ರಾವಣ ತನ್ನ ಮಗ ಇಂದ್ರಜಿತ್ನನ್ನು ಕಳುಹಿಸಿ ಆ ಮಂಗವನ್ನು ಹಿಡಿದು ತಾ ಎಂದು ಆದೇಶಿಸಿದ.
ಇಂದ್ರಜಿತ್ ಒಬ್ಬ ಸಮರ್ಥ ಯೋಧ. ಒಂದೊಮ್ಮೆ ದೇವತೆಗಳ ರಾಜ ದೇವೇಂದ್ರನನ್ನೇ ಸೋಲಿಸಿದ್ದವನು. ಇಷ್ಟರಲ್ಲಿ ಆಂಜನೇಯನ ವಿಷಯವನ್ನು ಕೇಳಿ ತಿಳಿದಿದ್ದ ಇಂದ್ರಜಿತ್ ಶಕ್ತಿಗಿಂತ ಯುಕ್ತಿಯಿಂದ ಗೆಲ್ಲಬೇಕಾಗುತ್ತದೆ ಎಂದುಕೊಂಡು ಒಂದು ವಿಶೇಷ ಆಯುಧವನ್ನು ಉಪಯೋಗಿಸಿಕೊಂಡು ಹನುಮಂತನನ್ನು ಸೆರೆ ಹಿಡಿದು ರಾವಣನ ಆಸ್ಥಾನಕ್ಕೆ ಎಳೆತಂದ. ಹೀಗೆ ರಾವಣನ ಆಸ್ಥಾನವನ್ನು ಪ್ರವೇಶಿಸಿದ ಆಂಜನೇಯ ರಾವಣನ 10 ತಲೆಗಳನ್ನು ಕಂಡು ಸೋಜಿಗಪಟ್ಟುಕೊಂಡ. ರಾವಣನ ಆಸ್ಥಾನ ದೇವಲೋಕದಂತೆ ಕಂಗೊಳಿಸುತ್ತಿತ್ತು, ಅದ್ಭುತವಾಗಿತ್ತು. ಬೆಲೆ ಬಾಳುವ ದೊಡ್ಡ ದೊಡ್ಡ ಶ್ರೀಮಂತ ಆಸನಗಳು, ಬೆಳ್ಳಿ ಬಂಗಾರಗಳಿಂದ ಮಾಡಲ್ಪಟ್ಟ ಉತ್ತಮ ಕಲಾಕೃತಿಗಳು, ಚಿತ್ರಪಟಗಳು, ಹೊಳೆಯುವ ಗೋಡೆಗಳು ಒಂದೇ ಎರಡೇ, ಎಲ್ಲೆಡೆಯೂ ಶ್ರೀಮಂತಿಕೆ ತುಂಬಿ ತುಳುಕಾಡುತ್ತಿತ್ತು. ಆಸ್ಥಾನಿಕರಿಂದ ತುಂಬಿದ್ದ ವೈಭವೋಪೇತ ಆಸ್ಥಾನವನ್ನು ಆಂಜನೇಯ ಬೆರಗುಗಣ್ಣುಗಳಿಂದ ನೋಡಿದ. ರಾವಣ ಅತ್ಯಂತ ಎತ್ತರದ ದೊಡ್ಡ ಸಿಂಹಾಸನವೊಂದರ ಮೇಲೆ ಕುಳಿತಿದ್ದ. ಅವನ 10 ತಲೆಗಳು, ಅವನ ದರ್ಪ, ಬಿಗುಮಾನ, ಧೈರ್ಯ, ಸ್ಥೈರ್ಯ, ಅಹಂಕಾರ ತುಂಬಿದ್ದ ಮುಖಭಾವ ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿದ ಹನುಮಂತ ಕ್ಷಣ ಮಾತ್ರವೂ ತಡಮಾಡದೆ ತನ್ನನ್ನು ಹಿಡಿದಿಟ್ಟಿದ್ದ ಹಗ್ಗ ಸರಪಳಿ ಎಲ್ಲವನ್ನು ತುಂಡರಿಸಿಕೊಂಡು ರಾವಣನ ಎದುರುಗಡೆ ಹೋಗಿ ತನ್ನ ಬಾಲವನ್ನು ಬೇಕಾದಷ್ಟು ಉದ್ದವಾಗಿ ಬೆಳೆಸಿಕೊಳ್ಳುತ್ತಾ ಸುತ್ತಿ ಸುತ್ತಿ ಎತ್ತರವಾದ ಆಸನವೊಂದನ್ನು ತನಗಾಗಿ ನಿರ್ಮಿಸಿಕೊಂಡು ಅದರ ಮೇಲೆ ಏರಿ ಕುಳಿತ. ಈಗ ಅವನು ರಾವಣನಿಗಿಂತ ಎತ್ತರದಲ್ಲಿದ್ದ. ಮುಂದಿನ ಕಥೆಯನ್ನು ಭಾಗ 19ರಲ್ಲಿ ನೋಡೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.